ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು Udbur Gate ಅಂತೇಳಿ. ಈ Halalu ಗ್ರಾಮ ಏನಿದೆ ಅದರ ಪಕ್ಕದಲ್ಲಿ ಬರುವಂತಹ ಈ Udbur Gate ಏನ್ ನೋಡ್ತಾ ಇದ್ದೀರಾ, ಹೀಗೆ ಇಲ್ಲಿಂದ ನೋಡ್ತಾ ಇದ್ದೀರಲ್ವಾ, ಇದು ಬಂದು ವಿಷ್ಣುವರ್ಧನ್ ಅವರ ಸ್ಮಾರಕ ಇರುವಂತಹ ಒಂದು ಸ್ಥಳ ಸ್ನೇಹಿತರೆ. ಹೀಗೆ ಮುಂದೆ ಬಂದ್ರೆ ಸ್ನೇಹಿತರೆ, ನೀವಿಲ್ಲಿ ಕಾಣ್ತೀರಾ ಡಾ. Vishnuvardhan ಅವರ ಒಂದು ಸ್ಮಾರಕ ಭವನ ಏನಿದೆ ಆ ಒಂದು ಸ್ಥಳ ಇರುವಂತಹ ಸ್ಥಳ Halalu ಗ್ರಾಮ ವಿಲೇಜ್ Udbur Gate ಅನ್ನುವಂತಹ ಸ್ಥಳದಲ್ಲಿ ನೀವು ಬರೋದಾದ್ರೆ ಇಲ್ಲಿ ಬಂದು ಇಳ್ಕೊಂಡ್ರೆ ನೀವು ಡೈರೆಕ್ಟಾಗಿ ಈ ಒಂದು ಸ್ಥಳಕ್ಕೆ ಬರ್ಬೋದು. ಸೊ ಇಲ್ಲಿಂದ ಸುಮಾರು ಮೈಸೂರಿನಿಂದ ಸುಮಾರು HD ಕೋಟೆಗೆ ಹೋಗುವಂತಹ ದಾರಿಯಲ್ಲಿ ಈ ಒಂದು ಸ್ಥಳ ಸಿಗುತ್ತೆ. ಮತ್ತು ಇಲ್ಲಿಗೆ ಸುಮಾರು ಒಂದು 11 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. 11 ಕಿಲೋಮೀಟ್ರು. ಏನಾದರೂ ನಂಜನಗೂಡು Mysore ರೂಟ್ ಹೋಗುವಂತಹ ದಾರಿಯಲ್ಲಿ ಕಡ್ಕೊಳ ಅನ್ನುವಂತಹ ಒಂದು ಸ್ಥಳ ಬರುತ್ತೆ. ಆ ಕಡ್ಕೊಳದಿಂದ ನೀವು ಹೀಗೆ ಈ ತಳೂರು ಸರ್ಕಲ್ ಏನಿದೆ ಆ ಒಂದು ಮಾರ್ಗವಾಗಿ ನೀವು ಬರೋದಾದರೆ ಇಲ್ಲಿಗೆ ಸುಮಾರು ಒಂದು 13 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ನಿರ್ಮಾಣ ಮಾಡಿರುವಂತಹ ಈ ಒಂದು ವಿಷ್ಣುವರ್ಧನ ಸ್ಮಾರಕ ಏನಿದೆ ಆ ಒಂದು ಸ್ಥಳಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಕಾಣ್ತಾ ಇದ್ದೀರಲ್ವಾ? ಸೊ ಸಮಯ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, 9ರಿಂದ ಸಂಜೆ 5ರ ತನಕ ಇದು ಓಪನ್ ಇರುತ್ತೆ.
ವಿಷ್ಣುವರ್ಧನ್ ಅವರ ಪ್ರತಿಯೊಂದು ಭಿತ್ತಿಚಿತ್ರಗಳು, ಅವರ ಸಿನಿಮಾ ಘಟನಾವಳಿಗಳನ್ನು ವಿವರಿಸುವಂತಹ ಚಿತ್ರಗಳನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಹೇಗಿದೆ ಮೇಲ್ಗಡೆ ನೋಡ್ತಾ ಇದ್ದೀರಾ, ಭಾರತಿ ಅಮ್ಮ ಡಾ. Vishnuvardhan ಅವರ ಒಂದು ಅಪೂರ್ವವಾದಂತಹ ಒಂದು ಚಿತ್ರ. ಬನ್ನಿ, ತುಂಬ ಇದನ್ನೆಲ್ಲ ಚೆನ್ನಾಗಿ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ. ಸುಮಾರು ನೋಡ್ತಾ ಇದ್ದೀರಾ, ವಿಷ್ಣುವರ್ಧನ್ ಅವರ ಹಳೆಯ ಒಂದು ಏನಿದೆ ಆ ಒಂದು ನೆನಪುಗಳನ್ನು ಈ ಒಂದು ಛಾಯಾಚಿತ್ರಗ್ರಹಣ ಗ್ಯಾಲರಿಗಳಲ್ಲಿ ನೀವು ಕಾಣ್ತಾ ಇದ್ದೀರಾ. ಸಾಹಸಸಿಂಹ ವಿಷ್ಣುವರ್ಧನ್, ಅಭಿನವ ಭಾರ್ಗವ. ನೋಡಿ, ಅವರ ಹಳೆಯ ಚಿತ್ರಗಳನ್ನು ನಾನು ನಿಮಗೆ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಸುತ್ತಲೂ ಕೂಡ ಒಂದು ವೃತ್ತಾಕಾರದಲ್ಲಿ ವಿಷ್ಣುವರ್ಧನ್ ಅವರಿಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಈ ಒಂದು ಅವರ ಚಲನಚಿತ್ರಕ್ಕೆ ಸಂಬಂಧಪಟ್ಟಂತಹ ನೋಡ್ತಾ ಇದ್ದೀರಾ ಇಲ್ಲಿ. ವಿಷ್ಣುವರ್ಧನ್ ಅವರ ನಿಜವಾದ ಹೆಸರು ಬಂದು ಸಂಪತ್ ಕುಮಾರ್ ಅಂತೇಳಿ, ಮೈಸೂರಿನ ಚಾಮುಂಡಿಪುರಂ ಅಂತ ಹೇಳ್ತಾರೆ. ಆ ಸಂಪತ್ ಕುಮಾರನ್ನ ವಿಷ್ಣುವರ್ಧನ್ ಅಂತೇಳಿ ಬದಲಾವಣೆ ಮಾಡಿದ್ದು ಅವರ ಗುರುಗಳಾದಂತಹ ಪುಟ್ಟಣ್ಣ ಕಣಗಲ್ ಅವರ ಒಂದು ಏನಿದೆ ಸಂಮೋಹನ ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಸೊ ಇವತ್ತು ನಮ್ಮೆಲ್ಲರಿಗೂ ಕೂಡ ಸಂಪತ್ ಕುಮಾರ್ ಅನ್ನುವಂತಹ ಒಬ್ಬ ಸುರದ್ರೂಪ ವ್ಯಕ್ತಿ ಡಾ. Vishnuvardhan ಆಗಿ ಕನ್ನಡಿಗರ ಅಭಿಮಾನವನ್ನ ಗೆದ್ದಿರೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಬಾಲಸುಬ್ರಹ್ಮಣ್ಯಂ ಡಾ. Vishnuvardhan ಅವರ ಒಂದು ಅಪರೂಪವಾದಂತಹ ದೃಶ್ಯ ಕೂಡ ಇದೆ.
ಹಾಗೆ ವಿಷ್ಣುವರ್ಧನ್ ಅವರ 25ನೇ ಚಿತ್ರ ಶನಿ ಪ್ರಭಾವ, 50ನೆಯ ಮೂವಿ ಕಾಳಿಂಗ, 75ನೇ ಮೂವಿ ಗಂಧರ್ವಗಿರಿ, 100ನೆಯ ಮೂವಿ ಸತ್ಯಜ್ಯೋತಿ, 125ನೇ ಮೂವಿ ಮುತ್ತಿನ ಹಾರ, 150ನೆಯ ಮೂವಿ ಮೋಜುಗಾರ ಸೊಗಸುಗಾರ, 175ನೇ ಮೂವಿ ಸೂರಪ್ಪ, ಹಾಗೆ 200ನೇ ಮೂವಿ ಆಪ್ತ ರಕ್ಷಕ ಅವರು ಕನ್ನಡದಲ್ಲಿ ತೆಗೆದ ಕೊನೆಯ ಚಿತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಡಾ. ವಿಷ್ಣುವರ್ಧನ್ ಅವರ ಹಲವು ಮೂವಿಗಳ ಚಿತ್ರಗಳನ್ನು ಕೂಡ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಮುತ್ತಿನ ಹಾರ ನನ್ನ ಫೇವ್ರೆಟ್ ಮೂವಿ. ಏನು ಹೇಳೋದು, ಇಲ್ಲಿ ನೋಡ್ರಿ, ಕರ್ನಾಟಕದ ಕೆಲವು ದಿಗ್ಗಜರು ಕೂಡ ಇಲ್ಲಿದ್ದಾರೆ. ನೋಡಿ, ಇವರೆಲ್ಲ ಗುಬ್ಬಿಯಿಂದ ಬಂದಿದ್ದಾರೆ ಸ್ನೇಹಿತರೆ. ವಿಷ್ಣುವರ್ಧನ ಅಭಿಮಾನಿಗಳನ್ನ ನೋಡ್ತಾ ಇದ್ದಾರೆ ಇಲ್ಲಿ. <laughs> Thank you. ನೋಡಿ, ಹೌದಾ? <laughs> ವಿನೋದ್ ಅಂತ ಇರ್ತಾರೆ, ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಬೇಕಾದ್ರೂ ಬರ್ಬೋದು. ಇಲ್ಲೇ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಷ್ಟು ಒಂದು ಮಾಹಿತಿಯನ್ನ ಇವ್ರು ಕೇಳಿದ್ರೆ ಹೇಳ್ತಾರೆ ಸ್ನೇಹಿತರೆ. Thank you sir. <laughs> Okay, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಏನು ಹೇಳೋದು ಹೇಳಿ. ವಿಷ್ಣುವರ್ಧನ್ ಅವರ ಈ ಒಂದು ಸ್ಮಾರಕ ಏನಿದೆ ನೀವು ಸೂಕ್ಷ್ಮವಾಗಿ ಗಮನಿಸಿ. ನೋಡ್ತಾ ಇದ್ದೀರಲ್ಲ, ಏಕ ಬಳೆ ಏನಿದೆ ಆ ಬಳೆ ಆಕಾರದಲ್ಲಿ ಈ ಒಂದು ವಿಷ್ಣುವರ್ಧನ ಸ್ಮಾರಕವನ್ನ ನಿರ್ಮಾಣ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ. ಸೊ ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ ಅನ್ನುವಂತಹ ಒಂದು ಅವರ ಡೈಲಾಗ್ ಏನಿದೆ ಮೆನ್ಷನ್ ಮಾಡಿದರೆ. ಒಮ್ಮೆ ವಿಷ್ಣುವರ್ಧನ್ ಅವರ ಈ ಒಂದು ಬಳೆಯ ಆಕಾರದ ಸ್ಮಾರಕ ಏನಿದೆ ಕಣ್ತುಂಬ್ಕೊಳ್ಳಿ ಸ್ನೇಹಿತರೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಡಾ. ವಿಷ್ಣುವರ್ಧನ್ ಕರ್ನಾಟಕದ ಕಣ್ಮಣಿ ಅಭಿನವ ಭಾರ್ಗವ ಡಾ. ವಿಷ್ಣುವರ್ಧನ್ ಅವರ ಒಂದು ಪುಣ್ಯ ಸ್ಥಳಕ್ಕೆ ಇವತ್ತು ನಾನು ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ, ಅವರ ಆ ಪ್ರತಿಮೆಯ ಒಂದು ದರ್ಶನ ಏನಿದೆ ಅದನ್ನು ಮಾಡೋಣ. ಆ ಕಡಗ ಏನಿದೆ, ವಿಷ್ಣುವರ್ಧನ್ ಅವರು ಬಳಸ್ತಿದ್ದಂತಹ ಈ ಸಾಂಪ್ರದಾಯಿಕ ಕಡಗ ಏನಿತ್ತು ಅದು ಬೀದರ್ನ ಗುರುದ್ವಾರದ ಸ್ವಾಮಿಗಳು ಅದನ್ನು ಅವರಿಗೆ ಕೊಟ್ಟಿದ್ರಂತೆ. ಅದು ಹೆಚ್ಚು ಅವರ ಎಡಗೈಯಲ್ಲಿ ಬಲ ಜಾಸ್ತಿ ಇದ್ದಿದ್ದರಿಂದ ಈ ಖಡ್ಗವನ್ನು ಯಾವತ್ತೂ ಅವರು ಬಲಗೈಗೆ ಹಾಕ್ತಾಯಿದ್ರು. ಸೊ ಅದು ಹಾಕೋದ್ರಿಂದ ಅವ್ರಿಗೆ ಮೈಯಲ್ಲಿ ಬಾಡಿ ಏನಿದೆ ಆ ಬಾಡಿ ಬ್ಯಾಲೆನ್ಸು ಆಗ್ತಾಯಿತ್ತು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆ ಕಾರಣಕ್ಕೋಸ್ಕರ ಬಳೆಯನ್ನು ಯಾವಾಗಲೂ ಧರಿಸ್ತಾ ಇದ್ರು ವಿಷ್ಣುವರ್ಧನ್ ಅವರು. ಸೊ ಅದನ್ನು ಕೊಟ್ಟದ್ದು ಬೀದರ್ನ ಗುರುದ್ವಾರದ ಗುರು ಪರಂಪರೆಯಲ್ಲಿ ಸಿಕ್ಕಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಅದನ್ನು ಆಶೀರ್ವಾದವಾಗಿ ಡಾ. Vishnuvardhan ಅವರಿಗೆ ಕೊಟ್ಟಿದ್ರು. ಹೀಗೆ ಮುಂದೆ ಇಲ್ಲಿ ಕಾಣ್ತಾ ಇದ್ದೀರಾ ಡಾ. Vishnuvardhan ಅವರ ಒಂದು ಅಸ್ಥಿ ಬೂದಿ ಏನಿದೆ ಇಲ್ಲಿ ತಂದು ಅದನ್ನು ಕೆಳಗಡೆ ಹಾಕಿ ಡಾ. Vishnuvardhan ಅವರ ಇಲ್ಲೊಂದು ಮೂರ್ತಿ ಪ್ರತಿಮೆಯನ್ನು ನೋಡ್ತಾ ಇದ್ದೀರಿ. ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ತಾ ಇದ್ರೆ ಸ್ನೇಹಿತರೆ, ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಸುತ್ತ ನೋಡಿ. ಹಾಗೆ ಇಲ್ಲಿ ದಾದಾ ಕನ್ನಡಿಗರ ಕಣ್ಮಣಿ ಅಭಿನವ ಭಾರ್ಗವ ನೋಡಿ, 7 ಅಡಿ ಎತ್ತರದ ಒಂದು ಪ್ರತಿಮೆ ಏನಿದೆ ಅದನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಒಂದು ಕುತೂಹಲಕಾರಿ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಕೊಡಕ್ ಮತ್ತು ಫ್ಯೂಜಿ ಕಂಪನಿಯ ಕಾಂಪಿಟೇಷನಲ್ಲಿ ಸೆಲೆಬ್ರಿಟಿಗಳ ಫೋಟೋಗ್ರಫಿ ಮಾಡ್ತಾ ಇರ್ತಾರೆ. ಎಲ್ಲ ಸೆಲೆಬ್ರಿಟಿಗಳ ಫೋಟೋಗ್ರಫಿ ಮಾಡುವಂತಹ ಸಂದರ್ಭದಲ್ಲಿ ಈ ಹೊಸಮುಖ ಪ್ರತಿಭೆ ಡಾ. Vishnuvardhan ಅವರ ಒಂದು ಫೋಟೋ ಶೂಟು ಕೂಡ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಸುರದ್ರೂಪಿ ಸೆಲೆಬ್ರಿಟಿಗಳನ್ನು ಹಿಂದಾಕಿ ಡಾ. Vishnuvardhan ಅವರು ಎಲ್ಲ ಫೋಟೋ ಹ್ಯಾಂಗಲಲ್ಲೂ ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆದ್ರಂತೆ. ಹಾಗಾಗಿ ಫೋಟೋಗ್ರಫಿಗೆ ತುಂಬ ಏಳು ಮಾಡಿಸಿದಂತಹ ಒಂದು ಫೇಸ್ ಕಟ್ಟಿರುವಂತಹ ಕರ್ನಾಟಕದ ಏಕೈಕ ಕಲಾವಿದ ನಟ ಅದು ಡಾ. Vishnuvardhan ಅವರು. ನೋಡ್ತಾ ಇದ್ದೀರಲ್ಲ, ಎಲ್ಲ ಆ್ಯಂಗಲಲ್ಲಿಯೂ ಕೂಡ ವಿಷ್ಣುವರ್ಧನ್ ಅವರು ಸುರದ್ರೂಪಿಯಾಗಿ ಕಂಡ್ರು ಅಂತ ಹೇಳಲಾಗುತ್ತೆ. ಇದು ನಮ್ಮ ಕರ್ನಾಟಕದ ನೆಚ್ಚಿನ ನಟ ಡಾ. Vishnuvardhan ಅವರಿಗೆ ಸಲ್ಲಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂಗತಿ ಸ್ನೇಹಿತರೆ. ಏನಂತೀರ? ಹೌದಾ?
ಜೀವದಾನ ಲಯನ್ಸ್ ರಕ್ತನಿಧಿ ಕೇಂದ್ರದಿಂದ ಎಲ್ಲರೂ ಬಂದು ರಕ್ತದಾನ ಮಾಡಿ ಜೀವವನ್ನು ಉಳಿಸಿ.
ಇದು ವಿಷ್ಣುವರ್ಧನ್ ಅವರ ಅಭಿಮಾನಿ.
ಇದು ವಿಷ್ಣುವರ್ಧನ ಅವರ ಸವಿನೆನಪಿಗಾಗಿ ಲಯನ್ಸ್ ಬ್ಲಡ್ ಸೆಂಟರ್ ಜೀವ.
ಹಾಂ,
ನಮಸ್ತೆ ಸ್ನೇಹಿತರೆ, ನಾವು ಲಯನ್ಸ್ ರಕ್ತನಿಧಿ ಕೇಂದ್ರ ಜೀವಧಾರ Mysore ಇವರ ವತಿಯಿಂದ ಪ್ರತಿದಿನವೂ ಕೂಡ ಏನು ವಿಷ್ಣು ಸ್ಮಾರಕ ಭವನದಲ್ಲಿ ಇಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಹಾಗಾಗಿ ಇಲ್ಲಿ ಬರುವಂತ ಅಭಿಮಾನಿಗಳು ಕೂಡ ಪ್ರತಿದಿನನೂ ಕೂಡ ರಕ್ತದಾನ ಮಾಡಿ ಜೀವಗಳನ್ನು ಉಳಿಸ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪ್ರತಿ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡಿ ಜೀವ ಉಳಿಸಿ. ರಕ್ತದಾನದಿಂದ ಏನು ಹೃದಯಾಘಾತ ಇರ್ಬೋದು, ಬ್ರೈನ್ ಸ್ಟ್ರೋಕ್ಸ್ ಇರ್ಬೋದು, ಸಕ್ಕರೆ ಕಾಯಿಲೆ ಅಂತ ಇರ್ಬೋದು, ಈ ಕ್ಯಾನ್ಸರ್ನಂತಹ ಕಾಯಿಲೆನ 80% ತಡೆಯುವಿಕೆ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ರಕ್ತದಾನ ಮಾಡಿ. ನೋಡಿ, ಏನು ಕನ್ನಡದ ಚಾಣಕ್ಯ ಕೋಟಿಗೊಬ್ಬ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕದಲ್ಲಿ ಪ್ರತಿದಿನ ಕೂಡ ಸಾವಿರಾರು ಜನಗಳು ಬಂದು ಇಲ್ಲಿ ನೋಡಕ್ ಬರ್ತಾರೆ. ಅಂತ ಸಂದರ್ಭದಲ್ಲಿ ಕೂಡ ಜೀವವನ್ನು ಉಳಿಸಿ, ಆ ಕಾರಣದಂತೆ ನೀ ದಾನಿಯಾದ ನಂಗೆ ಇಲ್ಲಿ ರಕ್ತದಾನ ಮಾಡಿ ಜೀವವನ್ನು ಉಳಿಸ್ತಿದ್ದಾರೆ. ಬನ್ನಿ, ರಕ್ತದಾನ ಮಾಡಿ ಜೀವವನ್ನು ಉಳಿಸಿ. ಕೋಟಿ ಪ್ರಭು ಜೀವಧಾರ ರಕ್ತನಿಧಿ ಕೇಂದ್ರ ಮತ್ತು ವಿಶ್ವನಾಥ್ ಅವರು ಕೂಡ ನಮ್ಮ ಟೆಕ್ನಿಷಿಯನ್ ಅವರು ಕೂಡ ಇಲ್ಲಿ ಎಂದಿನಂತೆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ತಾರೆ. ನೋಡಿ, ಇವಾಗ ಅಭಿಮಾನಿಗಳು ಬಂದು ಇಲ್ಲಿ ರಕ್ತದಾನ ಮಾಡ್ತಾ ಇದ್ದಾರೆ. ರಕ್ತದಾನ ಮಾಡಿ 3 ಅಮೂಲ್ಯ ಜೀವನ ಉಳಿಸೋದಕ್ಕೆ ಇವರು ಸಹಕಾರ ಮಾಡ್ತಾರೆ. ತುಂಬಾ ಧನ್ಯವಾದಗಳು ಸರ್, ಒಳ್ಳೇದಾಗ್ಲಿ. ಇದೇ ತರ ಎಲ್ಲರೂ ಕೂಡ ರಕ್ತದಾನ ಮಾಡಿ ಜೀವ ಉಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸ್ನೇಹಿತರೆ, ಇಲ್ಲಿ ಅಭಿಮಾನಿಗಳ ವಿಷ್ಣುವರ್ಧನ್ ಅಭಿಮಾನಿಗಳ ಒಂದು ಸೇವೆಯ ಕೊರತೆ ಯಾವುದು ಕೂಡ ಕಡಿಮೆ ಆಗಿಲ್ಲ. ಇಲ್ಲೂ ಕೂಡ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ, ನೀವೇ ನೋಡಿದ್ರಿ. ಹಾಗೆ ನೋಡ್ತಾ ಇದ್ದೀರಾ, ಇದಕ್ಕೆ ಸುಮಾರು 11 ಕೋಟಿಯ ವೆಚ್ಚದಲ್ಲಿ ದುಡ್ಡನ್ನು ಮಂಜೂರು ಮಾಡಲಾಗಿದೆ. 5 ಎಕರೆಯಲ್ಲಿ ಇಲ್ಲಿ ಕಾಣ್ತಾ ಇರುವಂಥದ್ದು ವಿಷ್ಣುವರ್ಧನ್ ಅವರ ಸ್ಮಾರಕ ಭವನ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಸ್ಮಾರಕದ ಹಿಂಭಾಗದಲ್ಲಿಯೇ ಒಂದು ಆಡಿಟೋರಿಯಂ ಕೂಡ ಇದೆ, ನೋಡ್ತಾ ಇದ್ದೀರಾ. ಬನ್ನಿ, ಅಲ್ಲಿ ನೋಡ್ತಾ ಇದ್ದೀರಾ, ಸುಮಾರು 200-250 ಆಸನಗಳನ್ನು ಒಳಗೊಂಡಿರುವಂತಹ ಒಂದು ಆಡಿಟೋರಿಯಂ ಕೂಡ ಇದೆ. ಸೊ ಒಳಗಡೆ ಎಂಟ್ರಿ ಇಲ್ಲ ಸ್ನೇಹಿತರೆ. ಮುಂದೆ ಏನಿದೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಎಲ್ಲ ಥರದ ಕೆಲವೊಂದು ಇನ್ನೂ ನಿರ್ಮಾಣಗಳು ಆಗಬೇಕಾಗಿವೆ. ಸುಮಾರು 5 ಎಕರೆಯ ವಿಸ್ತೀರ್ಣದಲ್ಲಿರುವಂತಹ ಒಂದು ಸ್ಥಳ. ಸುಮಾರು ಒಂದು 2.5 ಎಕರೆಯಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೋಡ್ತಾ ಇದ್ದೀರಾ ನನ್ನ ಹಿಂದೆ. ಹಾಗೆ ಹೀಗೆ ಇಲ್ಲೇ ನೋಡ್ತಾ ಇದ್ದೀರಾ, ಇದು ಆಡಿಟೋರಿಯಂ ಅಂತೇಳಿ. ಸೊ ಪೂನಾ ಇನ್ಸ್ಟಿಟ್ಯೂಟ್ ಏನಿದೆ, Film and Television Institute of India, ಅದೇ ಥರದ ಮಾದರಿಯ ಒಂದು ಕರ್ನಾಟಕದಲ್ಲಿ ಮಾಡಬೇಕು. ಸೊ ದಾದಾ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಇಲ್ಲೊಂದು ಸಂಸ್ಥೆಯನ್ನು ತೆರೀಬೇಕು ಅನ್ನೋದು ವಿಷ್ಣುವರ್ಧನ್ ಅಭಿಮಾನಿಗಳ ಒಂದು ಹೆಬ್ಬಯಕೆ. ಅದೇ ಥರದ ಕೆಲವೊಂದು ಯೋಜನೆಗಳನ್ನು ಕೂಡ ಹಾಕೊಂಡಿದ್ದಾರೆ. ಬನ್ನಿ, ಒಳಗಡೆ ಅವ್ರದ್ದೊಂದು ಕಾರು ಕೂಡ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಡಾ. Vishnuvardhan ಅವರ ಒಂದು ಪ್ರೀತಿಯ ಕಾರು ಕೂಡ ಇದೆ, ನೋಡ್ತಾ ಇದ್ದೀರಾ. ಅವರು ತಮ್ಮ ಜೀವಿತಾವಧಿಯಲ್ಲಿ ಪ್ರಯಾಣ ಮಾಡಿದಂತಹ ಕಾರನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಹಾಗೆ ವಿಷ್ಣುವರ್ಧನ್ ಅವರ ಜೀವಿತಾವಧಿಯಲ್ಲಿ ಬಳಸಿರುವಂತಹ ಒಂದು ಕಾರ್ ಏನಿದೆ ಅದನ್ನ ಇಲ್ಲಿ ಇಡಲಾಗಿದೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ. ಇನ್ನೊಂದು ಕಾರ್ ಬಂದು ನೀವು ಪಯಣ ಕಾರ್ ಮ್ಯೂಸಿಯಂಗೆ ಹೋದ್ರೆ ಆ ಜಪಾನ್ ಕಂಟ್ರಿಯ ಒಂದು ಮಾದರಿ ಏನಿದೆ ಆ ಒಂದು ಮಾಡೆಲನ್ನು ವಿಷ್ಣುವರ್ಧನ್ ಅವರ ಕಾರನ್ನು ನೀವು ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹೇಗಿದೆ? ಎಲ್ಲರೂ ಕೂಡ ಭೇಟಿ ನೀಡಿ. ಸಮಯ ಬೆಳಗ್ಗೆ 9ರಿಂದ ಸಂಜೆ 5ರ ತನಕ ಓಪನ್ ಇರುತ್ತೆ. ನೀವು ಆ ಒಂದು ಟೈಮಲ್ಲಿ ಬರ್ಬೋದು. ಸೊ ಯಾವುದೇ ಎಂಟ್ರಿ ಫೀಸ್ ಇರೋದಿಲ್ಲ. ಸೊ ಫ್ರೀ ಎಂಟ್ರಿ ಇರುತ್ತೆ. ನೀವೆಲ್ಲರೂ ಕೂಡ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. <laughs> ಎಲ್ಲರಿಗೂ ಕೂಡ ನಮಸ್ಕಾರ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದರಿಂದ ನಾಳೆ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಸಿಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.